ನಮ್ಮ ಪೂರ್ತಿ ಸಮಿತಿ ಅದ. ಸಮಿತಿಯ ಮುಖ್ಯಸ್ಥರಾದಂಥ ಶ್ರೀ ಅಣ್ಣಪ್ಪ ಉದ್ದಾರ್ ಸರ್ ಇದ್ದಾರೆ. ಉಪಾಧ್ಯಕ್ಷರಾದಂಥ ಡಾಕ್ಟರ್ ಕಾಪ್ಸೆ ಸರು ಮತ್ತು ಡಾಕ್ಟರ್ ಭೋಸ್ಲೆ ಸರ್ ಇದ್ದಾರೆ. ಮತ್ತು ನಮ್ಮ ಪೂರ್ತಿ ಸಮಿತಿ ತಂಡ ಇಲ್ಲಿದೆ. ತಮಗೆ ನಾವೆಲ್ಲರೂ ಸ್ವಾಗತವನ್ನು ಕೋರ್ತೀವಿ. ಉದ್ದಾರ್ ಸರು ಮತ್ತು ಶ್ರೀ ಅರವಿಂದರಾವ್ ದೇಶಪಾಂಡೆ ಸರು, ಈ ಅರವಿಂದರಾವ್ ದೇಶಪಾಂಡೆ ಸರು ಈ ಕಾರ್ಯಕ್ರಮಕ್ಕೆ ನಮ್ಮ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಸೊ ಅವ್ರಿಗೂ ಸಹ ಈ ಕಾರ್ಯಕ್ರಮ ಸ್ವಾಗತ. ಸೊ ಈ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ಮಾಧ್ಯಮಕ್ಕೆ ಮಾಹಿತಿಯನ್ನು ಕೊಡಬೇಕು ಅಂತೇಳಿ ನಾನು ಉದ್ದಾರ್ ಸರ್ಗೆ.
ಸೋಮವಾರ ದಿನಾಂಕ 2/2/26ರಂದು ವಿರಾಟ ಹಿಂದೂ ಸಮಾವೇಶವನ್ನು ಇಟ್ಕೊಂಡಿವಿ. ಈ ಸಮಾವೇಶ ಇದು ಶೋಭಾಯಾತ್ರೆ ಎಂದು ಪ್ರಾರಂಭಗೊಳ್ತದೆ. ಯಾವುದೇ ಇದಕ್ಕೆ ರಾಜಕೀಯ ಮತ್ತು ಪಕ್ಷ ಪಂಗಡ ಇಲ್ಲದೇ ಎಲ್ಲ ಹಿಂದೂಗಳು ಇದರಲ್ಲಿ ಯಾವುದು ಜಾತಿ ಒಳ ಪಂಗಡಗಳನ್ನು ನೋಡಲ್ಲದೆ ಎಲ್ಲ ಹಿಂದೂಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲರಿಗೂ ನಾವು ವಿನಂತಿ ಮಾಡ್ಕೊಂಡಿವಿ, ಈ ಹಿಂದೂಗಳು ಒಂದಾಗಬೇಕು, ಒಳ ಜಾತಿಗಳನ್ನು ಕಡಿಮೆ ಆಗಬೇಕು, ಹಿಂದುತ್ವ ಒಂದೇ ಆಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಇಟ್ಟುಕೊಂಡಿವಿ. ಇದು 2/2 3 ಗಂಟೆಗೆ ನಮ್ಮ ಸಿದ್ದೇಶ್ವರ ಅಗಸಿಯಿಂದ ಅದು ಶೋಭಾಯಾತ್ರೆ ಪ್ರಾರಂಭ ಆಗಿ ಸಾಯಂಕಾಲ ಇಲ್ಲಿ 5 ಗಂಟೆಗೆ ಸಭೆ ಆಗ್ತದೆ. ಆ ಸಭೆಯಲ್ಲಿ ಗೋಪಾಲ್ಜಿ ಅವರು ಬಂದು ದಿಕ್ಸೂಚಿ ಭಾಷಣವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಎಲ್ಲ ಮಹಿಳೆಯರು, ಪುರುಷರು ಎಲ್ಲರೂ ಈ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿ ಶಾಂತಿಯುತವಾಗಿ ಧರ್ಮದ, ದೇಶದ ಅಭಿಮಾನಕ್ಕಾಗಿ, ಧರ್ಮ ಮತ್ತು ದೇಶ ಅಭಿಮಾನ ಸಲುವಾಗಿ ನಮ್ಮಲ್ಲೆಲ್ಲ ಮೂಡಬೇಕು, ನಮ್ಮ ಮುಂದಿನ ಪೀಳಿಗೆ ಇದಕ್ಕೆ ಹೆಸರಾಗಬೇಕು ಅಂತೇಳಿ ಇದು ಮುಖ್ಯ ಉದ್ದೇಶವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಇಟ್ಟುಕೊಂಡಿವಿ. ಸಮಸ್ತ ಹಿಂದೂ ಸಮಾಜಕ್ಕೆ ನಾವು ಇದ್ರೆಲ್ಲರೂ ಭಾಗವಹಿಸಲು ನಾನು ಅನಂತ ಕೋಟಿ ಕೋಟಿ ನಮನಗಳು.
RSSಗೆ 100 ವರ್ಷ ಆಗಿದ್ದರ ಕಾರಣದಿಂದ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾವೇನು ಹಾಕ್ಕೊಂಡಿವಿ. ಇದ್ರೊಳಗೆ ಇಲ್ಲಿ ಒಂದು ಪಥಸಂಚಲನ ಅಕ್ಟೋಬರ್ದಾಗ ನಾವು ಮಾಡಿದ್ದೀವಿ. ಸುಮಾರು 1400 ಜನ ನಮ್ಮ ತಾಲೂಕಿನಿಂದೆಲ್ಲ ಅದ್ರಾಗ ಭಾಗವಹಿಸಿದ್ರು. ಅದರದ್ದೇ ಈಗ ನೆಕ್ಸ್ಟ್ ಕಾರ್ಯಕ್ರಮ ಇದು ಎಲ್ಲ ಕಡೆನೂ ವಿರಾಟ್ ಹಿಂದೂ ಸಮ್ಮೇಳನ. ಈಗ ನಮ್ಮ ವಕೀಲರು ಹೇಳ್ದಂಗೆ ಇದ್ರೊಳಗೆ ಯಾವುದೇ ಜಾತಿ, ಮತ, ಪಂಥ ಭೇದ ಇಲ್ಲದೆ ಪಕ್ಷ, ರಾಜಕೀಯ ಎಲ್ಲ ಪಕ್ಷದವರು ಭಾಗವಹಿಸ್ಬೋದು. ಹಿಂದೂಗಳು ಎಲ್ಲರೂ ಇದ್ರೊಳಗೆ ಭಾಗವಹಿಸ್ಬೋದು. ಇದು ಒಂದು. ಹಿಂದೂಗಳಲ್ಲಿದ್ದಂಥ ನಮ್ಮ ಬೇರೆ ಬೇರೆ ನಮ್ಮ ಮನೆಯೊಳಗೆ ಯಾವುದೋ ಪೂಜೆ ಮಾಡಲಿ, ನಮ್ಮ ಜಾತಿ ಯಾವುದೇ ಇರಲಿ, ನಾವು ಹೊರಗಡೆ ಬಂದಾಗ ಎಲ್ಲರೂ ಹಿಂದೂಗಳು, ಎಲ್ಲರೂ ಭಾರತೀಯರು. ಭಾರತ್ ಮಾತಾ ಕಿ ಜೈ ಅಂತ ಸಂಕೋಚ ಇಲ್ದನು ಒಂದೇ ಮಾತ್ರ ನಾವು ಹೇಳಬೇಕು. ಇದು ಮುಖ್ಯದ. ಅಥಣಿ ತಾಲೂಕಿನಲ್ಲಿ ಒಂದು 8 ಕಡೆ ಈ ರೀತಿ ಸಮ್ಮೇಳನ ಮಾಡ್ತಾ ಇದ್ದೇವೆ. ಈಗಾಗಲೇ ನಿಮ್ಮ ಗಮನಕ್ಕೆ ಬಂದಿರಬೇಕು, 12 ತಾರೀಕಿಗೆ ಕೊಕಟ್ನೂರದಲ್ಲಿ ಒಂದು ಸಮ್ಮೇಳನ ಆಯಿತು. ಆ ಸಮ್ಮೇಳನಕ್ಕೆ ಅರುಣ್ ಕುಮಾರ್ ಅಂತ ನಮ್ಮ ಸಂಘದ ಪ್ರಮುಖರು ಬಂದಿದ್ದರು, ಅವರು ಮಾತಾಡಿದರು, ಸ್ವಾಮಿಗಳು ಇದ್ದರು. ಅದೇ ರೀತಿ 25 ತಾರೀಕಿಗೆ ತೆಲಸಂಗದಲ್ಲಿ ಒಂದು ಹಿಂದೂ ಸಮ್ಮೇಳನ ಆಗಿದೆ. ಇದು ನಮ್ಮದು 2 ತಾರೀಕಿಗೆ ಅಥಣಿಗಿದೆ.
8 ತಾರೀಕಿಗೆ ಉಗಾರಕ್ಕಿದೆ, 5 ತಾರೀಕಿಗೆ ದರೂರಕ್ಕಿದೆ. ಈಗೊಂದು 8 ಕಡೆ ಇಲ್ಲಿ Athani ತಾಲೂಕಿನಲ್ಲಿ ಈ ರೀತಿ ಸಮ್ಮೇಳನ ಮಾಡ್ತಾ ಇದ್ದೀವಿ. ಇದು Athani ಸಮ್ಮೇಳನ 2 ತಾರೀಕು ಮಧ್ಯಾಹ್ನ 3 ಗಂಟೆಗೆ ಶೋಭಾಯಾತ್ರೆ ಒಳಗಿಂದ ಶುರು ಆಗ್ತದೆ. ಶೋಭಾಯಾತ್ರೆ ಸಿದ್ದೇಶ್ವರ ಅಗಸಿ ಹತ್ರ ಏನು ವಿದ್ಯಾಪೀಠ ಗ್ರೌಂಡ್ ಅದ, ಆ ಗ್ರೌಂಡ್ದಿಂದ ಪ್ರಾರಂಭ ಆಗಿ ಊರೊಳಗಿನ ರೂಟ್ ನಾವೆಲ್ಲ ಪಂಪ್ಲೆಟ್ಗಳು ಕೊಟ್ಟಿದ್ದೀವಿ. ಆ ರೂಟ್ ಪ್ರಕಾರ ಆಯಿತು. ಇಲ್ಲಿ ನಮ್ಮ ಭೋಜರಾಜ್ ಕ್ರೀಡಾಂಗಣದಲ್ಲಿ ಸಭೆಯ ರೂಪದೊಳಗೆ ಪರಿವರ್ತನೆ ಆಗ್ತದೆ. ಈ ಒಂದು ಶೋಭಾಯಾತ್ರೆ ಒಳಗೆ ಎಲ್ಲರೂ ಒಟ್ಟು ಸಮಾಜದ ಎಲ್ಲ ಬಂಧುಗಳು ಸುಮಾರು 8,000 10,000 ಜನ ಭಾಗವಹಿಸ್ಬರ್ತಾರಂತ ಅಪೇಕ್ಷೆ ಇದೆ. ಎಲ್ಲ ಕಡೆಯೂ ಸಂಪರ್ಕ ಮಾಡಿದ್ದಾರೆ, ಎಲ್ಲ ಕಡೆ ನಡೀತಾ ಇದೆ. ಮತ್ತು ಈ ಶೋಭಾಯಾತ್ರೆಯಲ್ಲಿ ಡೊಳ್ಳು ಕುಣಿತ ಪ್ಲಸ್ ಕರಡಿ ಮಜಲು, ಜಾಂಜ್ ಪಥಕ ಪ್ಲಸ್ ನಾಸಿಕದಿಂದ ಒಂದು ವಿಶೇಷ ಢೋಲ್ ಪಥಕ ಬರ್ತದೆ. ಅವರೆಲ್ಲರೂ 16 ಜನ ಹೆಣ್ಮಕ್ಳೇ ಢೋಲ್ ಬಾರಿಸ್ತಾರೆ. ಅದೊಂದು ವಿಶೇಷ ಆಕರ್ಷಣೆ ಇರ್ತದೆ. ಮತ್ತು ಭಾರತ್ ಮಾತಾ ಕಿ ಜಯ, ಹಿಂದೂ ಧರ್ಮಕ್ಕೆ ಜಯವಾಗಲಿ ಈ ಘೋಷಣೆ ಬಿಟ್ಟು ಮತ್ತೆ ಯಾವ ಘೋಷಣೆ ಇರೋದಿಲ್ಲ. ಹರ ಹರ ಮಹಾದೇವ್ ಪಾಸಿಟಿವ್ ಘೋಷಣೆಗಳು ಮಾತ್ರ ಇರ್ತವೆ. ಈ ಘೋಷಣೆಗಳು ಈ ಎಲ್ಲ ಇದ್ರೊಳಗಿನ ಆಯ್ತು ಬಂದು ಇಲ್ಲಿ ಸಭೆಯ ರೂಪದೊಳಗೆ ರೂಪಾಂತರ ಆಗ್ತದೆ. ನಮ್ಮಲ್ಲಿನ ಸಭೆಗೆ ಮಾತಾಡಲಿಕ್ಕೆ ವಿಶ್ವ ಹಿಂದೂ ಪರಿಷತ್ತಿನ ಅಖಿಲ ಭಾರತೀಯ ಸಂಘಟನಾ ಮಂತ್ರಿ ಗೋಪಾಲ್ರಂತ, ಹಿಂದೆ ಅವರು RSS ಇಲ್ಲಿ ಪ್ರಾಂತ ಪ್ರಚಾರಕರಾಗಿದ್ದರು. ಮತ್ತು ನಿಮಗೆಲ್ಲ ಗೊತ್ತಿರುವಂಗೆ ಅಯೋಧ್ಯೆಯೊಳಗಿನ ರಾಮ ಮಂದಿರ ನಿರ್ಮಾಣದ್ದೇನು ಕೆಲಸ ನಡೆದದ ಈಗ 4 ವರ್ಷದಿಂದ, ಅದರದ್ದು ಉಸ್ತುವಾರಿ ಅವ್ರ ಕಡೆ ಅದ, ಅವರು ಮಾತಾಡ್ತಾರೆ. ಅವ್ರ ತ್ರಿಸೋಸಿ ಜಗದ್ಗುರುಗಳು ನಿಜಲಿಂಗೇಶ್ವರ ಸ್ವಾಮಿಗಳು ಈಗ ಜೂನಿಯರ್ ಹೊಸದಾಗಿ ಏನವ್ರು ಬಂದಾರ, ಅವರು ಈ ಕಾರ್ಯಕ್ರಮದಲ್ಲಿ ಅವರು ಮಾತಾಡ್ತಾರೆ. Athaniಯ ಶೆಟ್ಟರ ಮಠದ ಸ್ವಾಮಿಗಳು ಅವ್ರದ್ದು ಸಾನ್ನಿಧ್ಯ ಇರ್ತದೆ. ಈ ರೀತಿ ಒಂದು ಕಾರ್ಯಕ್ರಮದ ಆಯೋಜನೆ ಇದೆ. ಮತ್ತು ಈ ಕಾರ್ಯಕ್ರಮದೊಳಗೆ ಪುರುಷರ ಜೊತೆಗೆ ಅಷ್ಟೇ ಸಂಖ್ಯೆಯೊಳಗೆ ಮಹಿಳೆಯರು ಪಾಲ್ಗೊಳ್ಳಬೇಕು ಅಂತ ನಮ್ದೆಲ್ಲರದ್ದು ಪ್ರಯತ್ನ ಇದೆ, ಅಪೇಕ್ಷೆ ಇದೆ. ಅದರಲ್ಲಿ ಶೋಭಾಯಾತ್ರೆಯಲ್ಲಿಯೂ ಭಾಗವಹಿಸ್ತಾರೆ. ಅವ್ರದ್ದೊಂದು 100 ಜನ ಪೂರ್ಣ ಕುಂಭ ನಮ್ಮ ಇಡೀ ಮೆರವಣಿಗೆಯಲ್ಲಿ ಅವರು ಇರ್ತಾರೆ. ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಬಂಧು, ನಾವೆಲ್ಲರೂ ಒಂದು, ಈ ಒಂದು ಭಾವದ ಜಾಗೃತಿ ಇಟ್ಟುಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ವಿರಾಟ ಹಿಂದೂ ಸಮಾವೇಶದಲ್ಲಿ 2/2/2026 ಆ ದಿನ ವಿರಾಟ ಹಿಂದೂ ಸಮಾವೇಶದ ಶೋಭಾಯಾತ್ರೆಯಲ್ಲಿ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ Athani ನಗರದ ಎಲ್ಲ ಮಹಿಳೆಯರು ಭಾಗವಹಿಸ್ಬೇಕಂತ ಹೇಳಿ ನಾವು ಪ್ರತಿ ಮನೆ ಮನೆಗೆ ಸಂಪರ್ಕ ಮಾಡಿದ್ದೇವೆ. ಎಲ್ಲ ಹಿಂದೂ ನಮ್ಮ ಬಂಧು ಭಗಿನಿಯರು ಕೂಡಿ ಒಂದು ಶೋಭಾಯಾತ್ರೆ ಮಾಡಿದ್ದೇವೆ. ಹೆಚ್ಚಿನ ಸಂಖ್ಯೆಯೊಳಗೆ ಎಲ್ಲರೂ ಬರ್ಬೇಕಂತ ಹೇಳಿ ಎಲ್ರಿಗೂ ನಾವು ವಿನಂತಿ ಮಾಡ್ಕೋತೀವಿ. ವಿವಿಧತೆಯಲ್ಲಿ ಏಕತೆ ಅನ್ನುವಂತೆ ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಬಂಧು. ಈ ರಾಷ್ಟ್ರೀಯ ಅಭಿಮಾನವನ್ನು ಬೆಳೆಸುವಂಥ ಎಲ್ಲ ಹೆಣ್ಮಕ್ಳು ಕುಂಭ ಹೊತ್ತಿಕೊಂಡು ಕೇಸರಿ ಸೀರೆಯನ್ನು ಉಟ್ಟಿಕೊಂಡು ಶೋಭಾಯಾತ್ರೆಯಲ್ಲಿ ಭಾಗವಹಿಸಿ ಶೋಭೆಯನ್ನು ತರಬೇಕಾಗಿ ಎಲ್ಲ ಹಿಂದೂ ಭಗಿನಿಯರಲ್ಲಿ ನನ್ನ ಕಳಕಳಿಯ ವಿನಂತಿ.
ಹಾಂ ರೀ, ನಮ್ಗೆ.